ಓಂ ಶಾಂತಿ. ಅಮೃತ್ ವೇಳೆಯ ಮಹತ್ವದ ಕಂಟಿನ್ಯೂಷನ್ ಭಾಗವನ್ನ ಕೇಳೋಣ. ಇಲ್ಲಿ ಬಾಬಾ ಅವರು ತಿಳಿಸಿದ್ದಾರೆ, ಬಾಲಕ್ ಸೋ ಮಾಲಿಕ್ ಆಗುವಂತಹ ಮಕ್ಕಳು ಅಥವಾ ತಂದೆಯಿಂದ ಸಮಾನುಭವ ಅನ್ನುವ ವರದಾನವನ್ನ ತಗೊಳೋ ಮಕ್ಕಳು ಅವರು ತಂದೆಯ ಜೊತೆ ಹೇಗೆ ಮುಲಾಕಾತ್ ಅಥವಾ ಹೇಗೆ ಮಿಲನವನ್ನ ಮಾಡ್ತಾರೆ ಅಂತ ಬಾಬಾ ಅವರು ಕೇಳ್ತಿದ್ದಾರೆ. ಅದಕ್ಕೆ ಎಕ್ಸ್ಪ್ಲನೇಷನ್ ಕೊಡ್ತಿದ್ದಾರೆ. ಯಾರ ಸಂಕಲ್ಪ ಬಾಬನ ತರ ಇರುತ್ತೆ, ಯಾರು ಸಂಕಲ್ಪ ಮತ್ತೆ ಸಂಸಾರ ಬಾಬಾನೇ ಆಗಿರ್ತಾರೆ, ಅವರು ಈ ತರ ಒಂದು ಮಿಲನವನ್ನ ಮಾಡೋದಕ್ಕೆ ಸಾಧ್ಯ. ತಂದೆಯ ಸಮೀಪ ಅಂತೂ ಮಕ್ಕಳು ಯಾವಾಗ್ಲೂ ಮಿಲನ ಅಂತೂ ಮಾಡ್ತಾರೆ, ಆದ್ರೆ ಅದರಲ್ಲಿ ಕೂಡ ನಂಬರ್ ವಾರ್ ಆಗಿದ್ದಾರೆ. ಸೊ ಬಾಬಾ ಅವರು ತಿಳಿಸ್ತಿದ್ದಾರೆ, ನಂಬರ್ 1 ಮಿಲನ ಮಾಡುವಂತಹ ಮಕ್ಕಳ ಒಂದು ಸ್ವರೂಪ ಹೇಗಿರುತ್ತೆ ಅಂತ ಅದರಲ್ಲಿ ಹೇಳ್ತಿದ್ದಾರೆ. ಫಸ್ಟ್ ಪಾಯಿಂಟ್, ಮಕ್ಕಳು ತಂದೆಯ ಸಮಾನ ಸ್ವರೂಪದಲ್ಲಿದ್ದು ಮಿಲನ ಮಾಡ್ತಾರೆ. ಸಮೀಪ ಮಿಲನ ಮಾಡೋದಲ್ಲದೆ ತಂದೆಯ ಸಮಾನ ಅನ್ನುವ ಒಂದು ಸ್ವರೂಪ ಅಥವಾ ಅನ್ನುವ ಒಂದು ಅನುಭವವನ್ನ ಮಾಡುತ್ತಾ ಮಿಲನ ಮಾಡ್ತಾರೆ. ಅದ್ ಜೊತೆ ಕೂಡ ಹೇಗೆ, ತಂದೆಯ ಜೊತೆ ಇರೋದು ಕೂಡ ಹೇಗೆ ಅಂದ್ರೆ, ನಾನು ತಂದೆ ಅಂತ ಬೇರೆ ಬೇರೆ ಎರಡು ಎಂಟಿಟೀಸ್ ಇಲ್ಲ, ಆದ್ರೆ ನಾನು ತಂದೆ ಇಬ್ಬರು ಸೇರಿ ಒಂದು ಕಂಬೈನ್ ಸ್ವರೂಪ, ಆ ತರ ಒಂದು ಫೀಲಿಂಗ್ ಅನ್ನ ಆ ತರ ಸ್ವರೂಪದಲ್ಲಿದ್ದು ಅನುಭವ ಮಾಡ್ತಾ ತಂದೆಯ ಜೊತೆ ಮಿಲನ ಮಾಡ್ತಾರೆ. ಇವರಾಗಿದ್ದಾರೆ ನಂಬರ್ 1. ಈಗ ನಂಬರ್ 2 ಅಲ್ಲಿ ಬಾಬಾ ಅವರು ತಿಳಿಸ್ತಿದ್ದಾರೆ ಎಂತಹ ಮಕ್ಕಳು ಮಿಲನ ಮಾಡ್ತಾರೆ. ನಂಬರ್ 2 ಅಲ್ಲಿ ಯಾರು ಬರ್ತಾರೆ ಅಂದ್ರೆ, ಬಾಬನ ಜೊತೆ ಸ್ನೇಹ, ಬಾಬನ ಜೊತೆಯಿಂದ ವರದಾನಗಳನ್ನ ಪ್ರಾಪ್ತಿ ಮಾಡ್ಕೋಬೇಕು, ಬಾಬನ ಜೊತೆ ಮಿಲನ ಮಾಡ್ಬೇಕು, ಸಮಾನ ಅನ್ನುವ ಒಂದು ಸ್ವರೂಪದ ಒಂದು ಫೀಲಿಂಗ್ ಅಥವಾ ಅನುಭವವನ್ನ ಮಾಡ್ಬೇಕು. ಈ ತರ ಶುಭ ಸಂಕಲ್ಪವನ್ನ ಇಟ್ಕೊಂಡು ತಂದೆಯ ಜೊತೆ ಮಿಲನ ಮಾಡ್ತಾರೆ. ಇವರಾಗಿದ್ದಾರೆ ಸೆಕೆಂಡ್ ಕ್ಯಾಟಗರಿಯಲ್ಲಿ ಬರುವ ಮಕ್ಕಳು. ಬಾಬಾ ಅವರು ತಿಳಿಸ್ತಿದ್ದಾರೆ, ಸಮ್ಮುಖದ ಅನುಭವ ಅಂತೂ ಪ್ರತಿಯೊಬ್ಬರು ಮಕ್ಕಳು ಮಾಡ್ತಾರೆ, ಮತ್ತೆ ಸರ್ವ ಪ್ರಾಪ್ತಿಗಳನ್ನ ಪ್ರತಿಯೊಬ್ಬರು ಮಕ್ಕಳು ಅನುಭವ ಮಾಡ್ತಾರೆ. ಆದರೆ ಫಸ್ಟ್ ಅಲ್ಲಿ ಬರೋ ಅವರು ತಂದೆಯ ಸಮಾನ, ಅಂದ್ರೆ ತಂದೆ ಹೇಗಿದ್ದಾರೆ ನಾನು ಎಕ್ಸಾಕ್ಟ್ಲಿ ಸೇಮ್ ಅನ್ನುವ ಒಂದು ಫೀಲಿಂಗ್ ಅಲ್ಲಿ ಆ ತರ ಒಂದು ವಿಜುವಲೈಸ್ ಮಾಡ್ಕೊಂಡು ತಂದೆಯ ಜೊತೆ ಮಿಲನ ಮಾಡ್ತಾರೆ. ಆದರೆ ಸೆಕೆಂಡ್ ಕ್ಯಾಟಗರಿಯಲ್ಲಿ ಬರೋ ಮಕ್ಳು ಹೇಗಿರ್ತಾರೆ, ನಾನು ತಂದೆ ಹಾಗೆ ಆಗ್ಬೇಕು, ತಂದೆಯಿಂದ ವರದಾನಗಳನ್ನ ಪ್ರಾಪ್ತಿ ಮಾಡ್ಕೋಬೇಕು ಅನ್ನುವ ಸಂಕಲ್ಪವನ್ನ ಇಟ್ಕೊಂಡು ಮಿಲನ ಮಾಡ್ತಾರೆ. ಅಂದ್ರೆ ನಾನು ತಂದೆಯ ಸಮಾನ ಅನ್ನುವ ಫೀಲಿಂಗ್ ಇಲ್ಲ, ಸಮಾನ ಆಗ್ಬೇಕು ಅಂತ ಫೀಲಿಂಗ್ ಯಾರ್ದು, ಸೆಕೆಂಡ್ ಕ್ಯಾಟಗರಿ ಮಕ್ಕಳದು. ಈಗ ಥರ್ಡ್ ಕ್ಯಾಟಗರಿ ಮಕ್ಕಳ ಬಗ್ಗೆ ಅಂತೂ ಕೇಳಲೇಬೇಕೆ ಅಂತಿದ್ದಾರೆ ಬಾಬಾ. ಅವರು ತುಂಬಾ ವಿಚಿತ್ರವಾದ ಲೀಲೆಗಳನ್ನ ತೋರಿಸ್ತಾರೆ. ಅಂದ್ರೆ ಅಮೃತ ವೇಳೆಯ ಮಿಲನದ ಸಮಯದಲ್ಲಿ ಅವ್ರದ್ದು ತುಂಬಾ ವಿಚಿತ್ರವಾದ ಒಂದು ಲೀಲೆಗಳು ಅಂದ್ರೆ ಆಕ್ಟಿವಿಟೀಸ್ ಇರುತ್ತೆ. ಕೆಲವು ಸತಿ ತಂದೆಯ ಮಕ್ಕಳಾಗಿ ಆ ಒಂದು ಅನುಭವದಲ್ಲಿ ಮಿಲನ ಮಾಡ್ತಾರೆ. ಕೆಲವು ಸತಿ ತಂದೆಯಿಂದ ಬೇಡ್ಕೊಳೋದು, ನನಗೆ ಅದು ಬೇಕು ಬಾಬಾ, ಇದು ಬೇಕು ಬಾಬಾ, ಇವತ್ತು ಈ ಕೆಲಸ ಆಗ್ಬೇಕು, ಈ ತರ ಒಂದು ಇಚ್ಛೆಗಳನ್ನ ಇಟ್ಕೊಂಡು ತಂದೆಯ ಜೊತೆ ಮಿಲನ ಮಾಡ್ತಾರೆ. ಬಹುರೂಪದಲ್ಲಿ ಅವರ ಒಂದು ಲೀಲೆಗಳನ್ನ ತೋರಿಸ್ತಾರೆ. ಅದಂತೂ ಕೇಳಲೇಬೇಕಿ ಮಕ್ಕಳೇ ಅಂತ ಬಾಬಾ ಅವರು ತಿಳಿಸ್ತಿದ್ದಾರೆ. ಸೊ ಬಾಬಾ ಅವರು ಇಲ್ಲಿ ಈ 3 ಪಾಯಿಂಟ್ಸ್ನ ಹೇಳಿದ್ಯಾಕೆ ನಾವುಗಳು ಚೆಕ್ ಮಾಡ್ಕೋಬೇಕು. ನಾನು ತಂದೆಯ ಸಮಾನ ಅನ್ನುವ ಒಂದು ಆ ಸ್ವರೂಪದಲ್ಲಿ ಇದ್ದು ಮಿಲನ ಮಾಡ್ತಾ ಇದ್ದೀನ, ಇಲ್ಲ ತಂದೆಯ ಸಮಾನ ಆಗಬೇಕು, ತಂದೆಯಿಂದ ವರದಾನಗಳನ್ನ ಪ್ರಾಪ್ತಿ ಮಾಡ್ಕೋಬೇಕು ಅನ್ನುವ ಇಚ್ಛೆಯಿಂದ ಮಿಲನ ಮಾಡ್ತಾ ಇದ್ದೀನ, ಅಥವಾ ಥರ್ಡ್ ಕ್ಯಾಟಗರಿಯಲ್ಲಿ ನನಗೆ ಅದು ಬೇಕು ಇದು ಬೇಕು ಅಂದ್ರೆ ಲೌಕಿಕ ಒಂದು ರಿಕ್ವೈರ್ಮೆಂಟ್ಸು ಅಥವಾ ಡಿಸೈರ್ಸ್ ಇರುತ್ತಲ್ಲ, ಅದನ್ನ ಪೂರ್ತಿ ಮಾಡ್ಕೊಳೋದಕ್ಕೆ ಆ ಉದ್ದೇಶದಿಂದ ತಂದೆ ಹತ್ರ ಮಿಲನ ಮಾಡ್ತಾ ಇದ್ದೀನಾ ಅಂತ ಚೆಕ್ ಮಾಡ್ಕೋಬೇಕು. ಆಕ್ಚುಲಿ ಇನ್ನೊಂದು, ಪ್ರತಿದಿನ ಅಮೃತ ವೇಳೆಯ ಅನುಭವ ಎಲ್ಲರಿಗೂ ಒಂದೇ ತರ ಆಗಲ್ಲ. ಒಂದೊಂದ್ಸತಿ ಒಂದೊಂದು ಸ್ಟೇಜಲ್ಲಿ ಇರಬಹುದು. ಬಟ್ ನಾವು ಹೇಗೆ ಚೆಕಿಂಗ್ ಮಾಡ್ಕೋಬೇಕಂದ್ರೆ, ಮ್ಯಾಕ್ಸಿಮಮ್ ನಾನು ಕ್ಯಾಟಗರಿ 1 ಅಲ್ಲಿ ಇರ್ತಾ ಇದ್ದೀನ ಮಿಲನ ಮಾಡುವಾಗ, ಅಥವಾ ಕ್ಯಾಟಗರಿ 2ನ ಅಥವಾ ಕ್ಯಾಟಗರಿ 3ನ, ಅದನ್ನ ಚೆಕ್ ಮಾಡ್ಕೋಬೇಕು. ಆನ್ ಅನ್ ಆವ್ರೇಜ್ ನಾನು ಯಾವ ತರ ಸ್ಥಿತಿಯನ್ನ ಮೈಂಟೈನ್ ಮಾಡ್ಕೊಂಡು ತಂದೆಯ ಜೊತೆ ಮಿಲನದ ಒಂದು ಇಚ್ಛೆಯನ್ನ ಇಟ್ಕೋತಾ ಇದ್ದೀನಿ ಅನ್ನೋದನ್ನ ನಾವು ಚೆಕ್ ಮಾಡ್ಕೋತಾ ಹೋಗ್ಬೇಕು. ಸೊ ಇದರಲ್ಲಿ ತಂದೆಯವರು 5th point ತಿಳಿಸ್ತಿದ್ದಾರೆ, ಚೆಹರಾ ಖುಷಿ ಕಾ ಹೋ ಖುಷ್ಕಿ ಕಾ ನಿಹಿ ಅಂತ ತಿಳಿಸ್ತಿದ್ದಾರೆ ಬಾಬಾ. ಅಂದ್ರೆ ಮುಖದಲ್ಲಿ ಖುಷಿ ಕಾಣಿಸ್ಬೇಕು ಅಷ್ಟೇ ಹೊತ್ತು ಖುಷ್ಕಿ ಅಲ್ಲ. ಖುಷ್ಕಿ ಅಂದ್ರೆ ನೀರಸವಾಗಿ ಅಥವಾ ಡ್ರೈ ಆಗಿ, ಅಂದ್ರೆ ಎಕ್ಸ್ಪ್ರೆಷನ್ ಇಲ್ಲ, ಫೀಲಿಂಗ್ ಇಲ್ಲ, ಯಾವುದೇ ಎಮೋಷನ್ ಫೇಸ್ ಅಲ್ಲಿ ಕಾಣಿಸಲ್ಲ, ಆ ತರ ಪೇಲ್ ಆಗಿ ಕಾಣಿಸ್ಬೇಕಿ ಮಕ್ಕಳೇ ಅಂತಿದ್ದಾರೆ. ಅಂದ್ರೆ ಬಾಬಾ ಇದು ಅಮೃತ್ ವೇಳೆಯಲ್ಲಿ ನಾವು ಕುತ್ಕೊಂಡು ಬಾಬನ ಜೊತೆ ಮಿಲನ ಮಾಡುವಾಗ ನಮ್ಮ ಮುಖ ಹೇಗಿರ್ಬೇಕು, ಖುಷಿ ಖುಷಿಯಾಗಿರ್ಬೇಕು. ಅಬ್ಬಾ ಎದ್ದಿದ್ದೀನಿ, ಯಾಕಂದ್ರೆ ಬಾಬನ್ಗೆ ಹೇಳ್ಬೇಕು, ಚಾರ್ಟ್ ಅಲ್ಲಿ ಟಿಕ್ ಮಾರ್ಕ್ ಹಾಕ್ಬೇಕು, ಆ ತರ ನೀರಸವಾಗಿ ಹೇಳೋದಲ್ಲ ಅಂತ ಬಾಬಾ ಅವರು ತಿಳಿಸ್ತಿದ್ದಾರೆ. ಅಮೃತ ವೇಳೆಯಲ್ಲಿ ಬಾಬಾ ಅವರು ಎಷ್ಟೊಂದು ವಿಧ ವಿಧವಾದ ದೃಶ್ಯಗಳನ್ನ ನೋಡ್ತಾರೆ. ಕೆಲವು ನಗೋದು, ಕೆಲವು ನಗ್ಸೋದು, ಎಲ್ಲ ತರದ ದೃಶ್ಯಗಳು ಕಾಣಿಸುತ್ತೆ. ಕೆಲವರಂತೂ ನಿರಾಶೆಯಿಂದ ಸುಸ್ತಾಗಿ ಎದ್ದು ಕುತ್ಕೋತಾರೆ. ಕೆಲವರು ಡಬಲ್ ಉಯ್ಯಾಲೆಯಲ್ಲಿ ಆಡ್ತಾ ಇರ್ತಾರೆ. ಅಂದ್ರೆ ಡಬಲ್ ಉಯ್ಯಾಲೆಯ ಒಂದು ಫೀಲಿಂಗ್, ಅಷ್ಟೊಂದು ಹ್ಯಾಪಿಯಾಗಿ ಲೈಟ್ ಆಗಿ ಫೀಲ್ ಆಗುತ್ತೆ.
ಕೆಲವರಂತೂ ಹಠಯೋಗ ಮಾಡ್ತಾರೆ. ಅಂದ್ರೆ ಕೂತಿರ್ಲೇಬೇಕಪ್ಪ, ಬಾಬಾ ಅವ್ರು ಹೇಳಿದ್ದಾರೆ ಕಣ್ ತೆರೆದು ಯೋಗ ಮಾಡ್ಲೇಬೇಕು ಅಂತ ಕಣ್ಣ ಫೋರ್ಸ್ ಆಗಿ ಹಠಯೋಗದಿಂದ ಓಪನ್ ಮಾಡಿ ಕೂತ್ಕೊಂಡು ಯೋಗ ಮಾಡ್ತಾರೆ. ಕೆಲವರು ನಾಮಕೆ ವಾಸ್ತೆ ಎದ್ದಿದ್ದೀನಿ ಅಂತ ಬಾಬನ ಹತ್ರ ಅನ್ಸ್ಕೋಬೇಕಲ್ವಾ, ಬಾಬಾ ನಾನು 4 o'clock ಎದ್ದೆ, ಅಮೃತ್ ವೇಳೆಯಲ್ಲಿ ಯೋಗ ಮಾಡ್ದೆ ಅಂತ ಹೇಳ್ಬೇಕಲ್ವಾ, ಬಾಬನ್ಗೆ ಚಾರ್ಟಲ್ಲಿ ತೋರ್ಸ್ಬೇಕಲ್ವಾ, ಅದಕ್ಕೆ ಎದ್ದು ಕೂತ್ಕೋತಾರೆ ನಾಮಕೆ ವಾಸ್ತೆ. ಕೆಲವರು ಲಗನದಲ್ಲಿ ಮಗ್ನರಾಗಿ ಬಾಬನ ಜೊತೆ ಯೋಗವನ್ನ ಮಾಡ್ತಾರೆ ಅಥವಾ ಮಿಲನವನ್ನ ಮಾಡ್ತಾರೆ. ಬಾಬಾ ಅವರು ತಿಳಿಸ್ತಿದ್ದಾರೆ, ಈಗ ವಿಶೇಷವಾಗಿ ನೆನಪು ಅನ್ನುವ ಮಾತಿನ ಅರ್ಥದ ಸ್ವರೂಪದಲ್ಲಿ ನೀವಿದ್ದು ಯೋಗವನ್ನ ಮಾಡಿ, ಇದರ ಮೇಲೆ ವಿಶೇಷವಾದ ಅಟೆನ್ಷನ್ ಕೊಡಿ ಮಕ್ಕಳೇ ಅಂತ ಅಂತಿದ್ದಾರೆ. ಅಂದ್ರೆ ನೆನಪು ಮಾಡ್ತಾ ಇದ್ದೀನಿ ನಾಮಕೆ ವಾಸ್ತೆ ಅನ್ನೋ ತರ ಅಲ್ಲದೆ, ನೆನಪು ಅನ್ನುವ ಮಾತಿನ ಅರ್ಥದ ಸ್ವರೂಪದಲ್ಲಿದ್ದು ವಿಶೇಷವಾಗಿ ಯೋಗವನ್ನ ಮಾಡಿ. ಯೋಗಿ ಆತ್ಮ ಯಾರಿರ್ತಾರೆ ಅವರ ಚೆಹರೆ ಅಂದ್ರೆ ಅವರ ಮುಖದ ಮೇಲೆ ಮಿಲನ ಆಗಿದ್ದೀನಿ, ಪ್ರಾಪ್ತಿ ಮಾಡ್ಕೊಂಡಿದ್ದೀನಿ ಅನ್ನುವ ಒಂದು ಅನುಭವ ಕಾಣಿಸ್ತಾ ಇರುತ್ತೆ. ಹೇಗೆ ಮನಸ್ಸಿರುತ್ತೆ ಅಂದ್ರೆ ಮನಸ್ಸಿನ ಸ್ಥಿತಿ ಹೇಗಿರುತ್ತೆ ಅದೇ ಫೇಸ್ ಮೇಲೆ ಅಥವಾ ಮುಖದ ಮೇಲೆ ರಿಫ್ಲೆಕ್ಟ್ ಆಗುತ್ತೆ. ಸೊ ಬಾಬಾ ಅವರು ತಿಳಿಸ್ತಿದ್ದಾರೆ, ಹೀಗಲ್ಲ, ಮನಸ್ಸಿನಲ್ಲಿ ಎಷ್ಟೊಂದು ನಗಿತಾ ಇದೆ ಬಾಬಾ, ಆದ್ರೆ ನಾನು ಅದನ್ನ ಆಚೆ ತೋರಿಸ್ತಾ ಇಲ್ಲ ಅಂತ ಹೇಳೋದಲ್ಲ. ಆಚೆ ತೋರಿಸದೆ ಇರೋದು ಇಂಪಾರ್ಟೆಂಟ್ ಅಲ್ಲ, ಮನಸ್ಸಿನಲ್ಲಿ ನಗಿತಾ ಇರೋದು ಶುಭ ಚಿಂತನೆ ಆಗಿರ್ಬೇಕು, ಶ್ರೇಷ್ಠವಾದ ಸಂಕಲ್ಪಗಳಿರ್ಬೇಕು, ಖುಷಿ ನಶೆ ಇರ್ಬೇಕು. ಆ ತರ ಮನಸ್ಸಿನಲ್ಲಿ ಚೇಂಜ್ ಮಾಡ್ಕೊಂಡ್ರೆ ಅದು ಫೇಸಲ್ಲಿ ರಿಫ್ಲೆಕ್ಟ್ ಆಗುತ್ತೆ ಅಷ್ಟೇ ಹೊತ್ತು ಬಾಬಾ ಮನಸ್ಸಿನಲ್ಲಿ ಎಷ್ಟೇ ನಗಿಲಿ ನಾನು ಅದು ಫೇಸಲ್ಲಿ ತೋರ್ಸ್ಕೊನಲ್ಲ ಬಾಬಾ ಅಂತ ಹೇಳೋದಲ್ಲ. ಮತ್ತೆ ಬಾಬಾ ಅವರು ತಿಳಿಸ್ತಿದ್ದಾರೆ, ಮುಖ ಆಗಿದೆ ಮನಸ್ಸಿನ ಒಂದು ದರ್ಪಣ. ಅಂದ್ರೆ ಮನಸ್ಸಿನಲ್ಲಿ ನಗಿಯೋದೆಲ್ಲ ಫೇಸಲ್ಲಿ ಮುಖದಲ್ಲಿ ಕಾಣಿಸುತ್ತೆ. ನೀವು ಎಷ್ಟೇ ಹೇಳಿ ನಾನು ಖುಷಿಯಿಂದ ಡ್ಯಾನ್ಸ್ ಮಾಡ್ತಾ ಇದ್ದೀನಿ ಬಾಬಾ ಅಂತ ಹೇಳಿ, ಆದ್ರೆ ಉದಾಸ ಅನ್ನೋದು ಅಥವಾ ಡಲ್ಲಾಗಿರೋದು ಮನಸ್ಸಲ್ಲಿ ಆ ಸ್ಥಿತಿ ಇದ್ರೆ ಅದು ಮುಖದ ಮೇಲೆ ಡೆಫಿನೆಟ್ಲಿ ಕಾಣಿಸುತ್ತೆ. ಮೇಲೆ ಮೇಲೆ ನೀವೆಷ್ಟು ತೋರಿಸಿದ್ರು ಮುಖದ ಮೇಲೆ ಅದು ಕಾಣಿಸುತ್ತೆ. ಏನೋ ಕಲ್ತ್ಕೊಂಡಿದ್ದೀನಿ ಅನ್ನೋ ಥರ ಚೆಹರೆ ಅಥವಾ ಮುಖವನ್ನ ಇಟ್ಕೋಬೇಡಿ ಮಕ್ಕಳೇ. ನಿಮ್ಗೆ ಎಲ್ಲ ಪ್ರಾಪ್ತಿಗಳು ಆಗಿದೆ. ಎಲ್ಲ ಪ್ರಾಪ್ತಿಗಳು ಆಗಿರುವ ವ್ಯಕ್ತಿಯ ಒಂದು ಮುಖವನ್ನ ನೋಡಿ ಮತ್ತೆ ಏನೋ ಕಲ್ತ್ಕೊಂಡಿದ್ದೀನಿ, ಏನೋ ಮಿಸ್ ಆಗೋಗಿದೆ ನನ್ನ ಲೈಫಲ್ಲಿ ಅನ್ನುವ ಅವ್ರ ಮುಖದಲ್ಲಿ ನೋಡಿ ವ್ಯತ್ಯಾಸ ಅವ್ರು ಹೇಳಲಿಲ್ಲ ಅಂದ್ರೂ ಕ್ಲಿಯರ್ ಆಗಿ ಕಾಣಿಸುತ್ತೆ ಅಲ್ವಾ ಮಕ್ಕಳೇ ಅಂತ ತಿಳಿಸ್ತಿದ್ದಾರೆ ಬಾಬಾ. ನಿಮ್ ಚೆಹರೆ ನಿಮ್ಮ ಮುಖವನ್ನ ನೋಡಿದಾಗ ಎಲ್ಲರಿಗೂ ಇದೇ ಅನುಭವ ಆಗ್ಬೇಕು, ಇವ್ರೇನೋ ಪಡ್ಕೊಂಡಿದ್ದಾರೆ ವಿಶೇಷವಾದದ್ದು ಅಂತ ಅವ್ರಿಗೆ ಅನುಭವ ಆಗ್ಬೇಕು. ಅವ್ರಿಗೆ ಅನುಭವ ಆಗ್ಬೇಕು ಅಂದ್ರೆ ಫಸ್ಟ್ ನಮ್ಗೆ ಆ ಒಂದು ಸ್ವರೂಪದಲ್ಲಿ ಇರೋಕ್ಕಿಂತ ಮುಂಚೆ ನಮ್ಗೆ ಆ ಅನುಭವ ಇರಬೇಕು. ಏನೇನು ಪ್ರಾಪ್ತಿ ಮಾಡ್ಕೊಳೋಕೆ ಸಾಧ್ಯ ವಿಶೇಷವಾದದ್ದು ಅದೆಲ್ಲ ನಾನು ಈ ಜನ್ಮದಲ್ಲಿ ಪ್ರಾಪ್ತಿ ಮಾಡ್ಕೊಂಡಿದ್ದೀನಿ ಅಂತ ಒಂದು ನಮ್ಗೆ ಆ ವಿಶ್ವಾಸ ಇರಬೇಕು. ಆವಾಗ ಅದು ಮನ್ಸಲ್ಲಿ ಇರುತ್ತೆ, ಮುಖದಲ್ಲಿ ಕೂಡ ರಿಫ್ಲೆಕ್ಟ್ ಆಗುತ್ತೆ. ಅದಕ್ಕೆ ಬಾಬಾ ಅವ್ರು ಹೇಳ್ತಿದ್ದಾರೆ, ಡಲ್ ಆಗಿ ಡ್ರೈ ಆಗಿ ಮುಖವನ್ನ ಇಟ್ಕೋಬೇಡಿ ಮಕ್ಕಳೇ, ಖುಷಿ ಖುಷಿಯಾಗಿ ನಿಮ್ಮ ಮುಖವನ್ನ ಇಟ್ಕೊಳ್ಳಿ. ಅಂದ್ರೆ ಅದು ಕೂಡ ಒಂಥರ ಸೇವೆ ಆಗತ್ತೆ. ನಾವು ಎಷ್ಟು ಜ್ಞಾನದಲ್ಲಿದ್ರು ಕೂಡ ಖುಷಿಯಾಗಿಲ್ಲ ಅಂದ್ರೆ ನಮ್ಮಿಂದ ಅನ್ಯರಿಗೆ ಅಟ್ರಾಕ್ಷನ್ ಆಗಲ್ಲ. ಬಾಬನ ಜ್ಞಾನದಿಂದ ಇವ್ರೇನೋ ಪಟ್ಕೊಂಡಿದ್ದಾರೆ, ಎಷ್ಟೊಂದು ಖುಷಿಯಾಗಿದ್ದಾರೆ ಅಂತ ಅನ್ಯರಿಗೆ ಅನ್ಸ್ಬೇಕು. ಓಂ ಶಾಂತಿ. ನಾನು ನಿರಾಕಾರ ಜ್ಯೋತಿ ಸ್ವರೂಪ ಟೈನಿ ಶೈನಿಂಗ್ ಸ್ಟಾರ್ ಆಗಿದ್ದೇನೆ. ನನ್ನ ನಿಜ ಅಸ್ತಿತ್ವವನ್ನು ತಿಳಿದು ನಾನು ಆತ್ಮ ಹೊಳೆಯುತ್ತಿರುವ ನಕ್ಷತ್ರದ ರೂಪದಲ್ಲಿ ನನ್ನನ್ನು ನಾನು ವಿಜುವಲೈಸ್ ಮಾಡಿಕೊಳ್ಳುತ್ತಿದ್ದೇನೆ. ನನ್ನ ತಂದೆಯಾದ ಪರಮಾತ್ಮ ಶಿವಬಾಬಾ ಅವರೂ ಸಹ ಹೊಳೆಯುತ್ತಿರುವ ಟೈನಿ ಸ್ಟಾರ್ ಆಗಿದ್ದಾರೆ. ಆದರೆ ಕರ್ತವ್ಯದಲ್ಲಿ, ಶಕ್ತಿಯಲ್ಲಿ ಪರಮ ಆತ್ಮ ಆಗಿದ್ದಾರೆ. ಶ್ರೇಷ್ಠ, ಎಲ್ಲರಿಗಿಂತ ಉತ್ತಮ, ಶ್ರೇಷ್ಠಾತಿ ಶ್ರೇಷ್ಠ ಆತ್ಮ ಆಗಿದ್ದಾರೆ. ಆದರೆ ರೂಪದಲ್ಲಿ ನನ್ನ ರೂಪ ಪರಮಾತ್ಮನ ರೂಪ ಒಂದೇ ಆಗಿದೆ. ನನ್ನ ತಂದೆಯನ್ನ ಜ್ಯೋತಿ ಸ್ವರೂಪ ರೂಪದಲ್ಲಿ ವಿಜುವಲೈಸ್ ಮಾಡುತ್ತಾ ತಂದೆಯ ಮುಂದೆ ಸಮೀಪ ಕುಳಿತಿದ್ದೇನೆ. ಈ ಶಬ್ದದ ಪ್ರಪಂಚದಿಂದ ದೂರ, ಕರ್ಮದ ಪ್ರಪಂಚದಿಂದ ದೂರ, ಕರ್ಮೇಂದ್ರಿಯಗಳ ಪ್ರಭಾವದಿಂದ ದೂರ. ನಾನು ಆತ್ಮ ಜ್ಯೋತಿಯ ರೂಪದಲ್ಲಿ ತಂದೆಯ ಮಗಿಲಿನಲ್ಲಿ ವಿಶ್ರಾಂತಿಯನ್ನು ಪಡೆಯುತ್ತಿದ್ದೇನೆ. ಹಲವಾರು ಜನ್ಮಗಳ ಪ್ರಯಾಣದ ಟಯರ್ಡ್ನೆಸ್ಸನ್ನು ಮರೆತು ತಂದೆಯ ಮಗಿಲಿನಲ್ಲಿ ವಿಶ್ರಾಂತಿಯನ್ನು ಪಡೆಯುತ್ತಿದ್ದೇನೆ. ಸಮಸ್ತ ಕಾರ್ಯಗಳನ್ನ ನಗಿಸುವುದು ಪರಮಾತ್ಮ, ನಿಯಂತ್ರಿಸುವುದು ಪರಮಾತ್ಮ.
ಎಲ್ಲವನ್ನ ಅಂತ್ಯ ಮಾಡುವುದು ಪರಮಾತ್ಮ ಅಂದಾಗ ನಾನು ಆತ್ಮ ಮಾಗಿದ್ದಾದರೂ ಏನು? ಏನೂ ಇಲ್ಲ. ಈ ಸತ್ಯದ ಅರಿವಿನಿಂದ ತುಂಬ ಹಗುರತೆಯ ಎನ್ನ ಅನುಭವ ಮಾಡುತ್ತಿದ್ದೇನೆ. ಸ್ಥಿತಿಯನ್ನು ಹಗುರ ಮಾಡಿದಾಗ ಕಾರ್ಯಗಳು ಹಗುರ ಅನಿಸುತ್ತದೆ, ಶರೀರವು ಹಗುರ ಅನಿಸುತ್ತದೆ, ಎಲ್ಲವೂ ಹಗುರವಾಗಿ ಸತ್ಯಜ್ಞಾನದ ಅರಿವಿನಿಂದ ಮಾಡುವಾಗ ಸ್ಟ್ರೆಸ್ ಅನ್ನೋ ಮಾತೇ ಬರಲ್ಲ. ಈ ಅಭ್ಯಾಸದ ಧಾರಣೆಯಿಂದ ಫರಿಷ್ಠ ಜೀವನ ಬಗೆಯುವುದು ಸಾಧ್ಯವಾಗುತ್ತದೆ. ಸ್ಥಿತಿ ಗಿಸ್ಕಬಾದಾಗ ತಂದೆಯ ಸಮೀಪ ಕುಳಿತುಕೊಂಡು ಸತ್ಯವಾದ ಸ್ಥಿತಿಯ ಅನುಭವವನ್ನು ಮಾಡುತ್ತಾ ನಾನು ಆತ್ಮ ಮತ್ತೆ ಈ ಕರ್ಮೇಂದ್ರಿಯಗಳನ್ನು ಯೂಸ್ ಮಾಡಿ ಕರ್ಮಕ್ಷೇತ್ರದಲ್ಲಿ ಬಂದಾಗ ಎಲ್ಲ ಕಾರ್ಯಗಳು ಸಹಜವಾಗಿ ಆಗುತ್ತದೆ ಎನ್ನುವ ಅನುಭವವನ್ನು ಮಾಡುತ್ತಿದ್ದೇನೆ. ಅದಕ್ಕೆ ಬಾಬಾ ಟ್ರಾಫಿಕ್ ಕಂಟ್ರೋಲ್, ಪ್ರತಿ ಗಂಟೆಯಲ್ಲಿ ಒಂದು ಬಾರಿ ಡ್ರಿಲ್ಲನ್ನು ಮಾಡುವ ಹೋಮ್ವರ್ಕನ್ನು ಕೊಟ್ಟಿದ್ದಾರೆ. ಬಾಬಾ ಜ್ಞಾನ ಶ್ರೇಷ್ಠ, ಬಾಬನ ಯುಕ್ತಿಗಳು ಶ್ರೇಷ್ಠ. ಧಾರಣೆ ಮಾಡಿದಾಗ ನಮ್ಮ ಜೀವನವು ಶ್ರೇಷ್ಠ ಆಗುತ್ತದೆ. ಇದೇ ಆಗಿದೆ ಮೆಡಿಟೇಟಿವ್ ಲೈಫ್ ಸ್ಟೈಲ್. ಅಲೌಕಿಕತೆಯನ್ನು ಲೌಕಿಕ ಜೀವನದಲ್ಲಿ ಧಾರಣೆ ಮಾಡುವುದು. Thank you for the beautiful knowledge, Baba. Om Shanti.